ತಂತು ಬೇರು ಇದ್ರೆ ಬಹಳಷ್ಟು ವೈಡ್ ಆಗಿ ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟಿರ್ತಾವ, ತಾಯಿ ಬೇರು ಇದ್ರೆ ಬಹಳಷ್ಟು ಡೆಪ್ತ್ ಆಗಿರ್ತಾವ. Isn't it simple? ಇಷ್ಟು ಸ್ಪೆಷಲ್ ರೂಟ್ ಸಿಸ್ಟಮ್ ಬೇರೆ ಯಾವ ಎಕೋ ಸಿಸ್ಟಮ್ ಒಳಗೂ ನೋಡಂಗಿಲ್ಲ ನಾವು. ಎಲ್ಲರೂ ನೋಡ್ತೇವೆ ಅಂದ್ರೆ ಮರುಭೂಮಿ ಸಸ್ಯವರ್ಗದಲ್ಲಿ ನೋಡ್ತೇವೆ. ಇವಾಗ ಇದೇ ಗಿಡ ಮರಗಳಿಗೆ ಎಲೆಗಳ ಆಕಾರದ ಎಲೆ ಈ ತರ ಈ ತರ ಆಕಾರದ ಎಲೆಗಳು ಇರಂಗಿಲ್ಲ, ವೈಡ್ ಆಗಿರಂಗಿಲ್ಲ ಅವು. ಯಾಕಂದ್ರೆ ವೈಡ್ ಆಗಿದ್ದಷ್ಟು ಅದ್ರೊಳಗ ಪತ್ರರಂಧ್ರಗಳು ಜಾಸ್ತಿ ಇರ್ತಾವ. ಪತ್ರರಂಧ್ರಗಳ ಮೂಲಕ ಏನ್ ಮಾಡ್ತದ, ವಾಟರ್ ಲಾಸ್ ಸ್ಟಾರ್ಟ್ ಆಗ್ಬಿಡ್ತದ. ನಾಲ್ಕ್ ಸಾವಿರ ಕಿಲೋಮೀಟರ್ ಮೇಲ್ಗಡೆ ಈ ತರ ಎತ್ತರ ಇತ್ತು ಅಂದ್ರೆ ಡೆಫಿನೆಟ್ಲಿ ಸರ್ ಈ ತರ ಸ್ನೋ ಡಿಪಾಸಿಟ್ ಆಗ್ಬಿಟ್ಟಿರ್ತದ. ಸ್ನೋ ಡಿಪಾಸಿಟ್ ಆಗಿ ಅಲ್ಲಿ ಯಾವ್ದಾರ ಒಂದು ಎಕೋ ಸಿಸ್ಟಮ್ ಕ್ರಿಯೇಟ್ ಆಗಿರ್ತದ ಅಂದ್ರೆ, ಅಥವಾ ಯಾವ್ದಾರ ಪರಿಸರ ವ್ಯವಸ್ಥೆ ಕ್ರಿಯೇಟ್ ಆಗಿರ್ತಂದ್ರೆ ಯಾವ್ದಾಗಿರ್ತದ? ಯಾವ್ದು? ಟಂಟ್ರಾ ಸರ್, ಟಂಟ್ರಾ. ಯಾವ್ದು? ಟಂಟ್ರಾ. ಮರುಭೂಮಿ ಸಸ್ಯವರ್ಗವನ್ನ ಡಿಸ್ಕಸ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದೆ, ಓಕೆನಾ? ಸೊ ಮರುಭೂಮಿ ಸಸ್ಯವರ್ಗಗಳು ಎಲ್ಲಿ ಕಂಡು ಬರ್ತಾವ? ಮೇಜರ್ಲಿ ಮೇಜರ್ಲಿ ಎಲ್ಲಿ ಕಂಡು ಬರ್ತಾವ? ಮರುಭೂಮಿ ಇದ್ದಲ್ಲಿ ಕಂಡು ಬರ್ಬೇಕು. ಸೊ ಮರುಭೂಮಿ ಇರ್ತಕ್ಕಂಥ ವಾತಾವರಣದಲ್ಲಿ ನಾವೇನ್ ನೋಡ್ಬೇಕು? ಮಳೆಯ ಪ್ರಮಾಣವನ್ನ ಕಡಿಮೆ ನೋಡ್ಬೇಕು. Are you understanding? ಮಳೆಯ ಪ್ರಮಾಣ ಎಷ್ಟಕ್ಕಿಂತ ಕಡಿಮೆ ಇರ್ಬೇಕು ಸರ್? ಐವತ್ತು ಸೆಂಟಿಮೀಟರ್ಗಿಂತ ಕಡಿಮೆ ಇದ್ರೆ ಇಲ್ಲೇ ಮರುಭೂಮಿ ಸಸ್ಯವರ್ಗ ಬೆಳೆಯುವಂತ ಚಾನ್ಸಸ್ ಇರ್ತದೆ. Are you understanding? ಅರ್ಥ ಆಯ್ತಾ? Yes no? So ಈಗ B W H B S H ಎಲ್ಲಿದ್ದು ನೋಡ್ರಿ, B W H B S H exactly ಆ ಒಂದು ಪ್ರದೇಶದಲ್ಲಿ B W H B S H ಗೊತ್ತೈತಲ್ಲ ನಿಮಗೆ? B W H B S H ಎಲ್ಲಿದ್ದು ಅಂತ ಒಂದು ಪ್ರದೇಶಗಳಲ್ಲಿ ನಾವೇನ್ ನೋಡ್ಬೋದು ಅಂದ್ರೆ ಮರುಭೂಮಿ ಸಸ್ಯವರ್ಗವನ್ನು ನೋಡ್ಬೋದು. ಅದ್ರ ಸಂಬಂಧ ಇಲ್ಲಿ B W H and B S H ಅಂತ ಬರ್ದಿರ್ತೇನೆ, ನಿಮ್ಗೆ ಗೊತ್ತೈತಿ ಅದ್ರ ಮೀನಿಂಗ್ ಏನಂತ. Are you understanding? ಇಲ್ಲಿ ಮಟ್ಟ ಕ್ಲಿಯರ್ ಅದ ಸರ್? ಇಲ್ಲಿ ಉಷ್ಣಾಂಶನೂ ಕೂಡ ಬಹಳ ಜಾಸ್ತಿ ಇರ್ತದ, ಆಮೇಲೆ ಮಳೆ ಪ್ರಮಾಣ ಬಹಳ ಕಡಿಮೆ ಇರ್ತದ. Isn't it simple? ಇವಾಗ ಮಳೆ ಪ್ರಮಾಣ ಬಹಳ ಕಡಿಮೆ ಇತ್ತು ಅಂದ್ರೆ ಇಲ್ಲಿ ಬೆಳಿತಿರ್ತಕ್ಕಂತಹ ಮರಗಳಾಗ್ಲಿ ಸಸ್ಯಗಳಾಗ್ಲಿ ಯಾವ ತರ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟಿರ್ಬೇಕು ಆ ವಾತಾವರಣವನ್ನ ನಾವು ಅದನ್ನ ಡಿಸ್ಕಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ಬೇಕು, ಓಕೆನಾ? ಅರ್ಥ ಆಗ್ತಾ ಇಲ್ಲ ಸರ್? ಇಲ್ಲಿರ್ತಕ್ಕಂಥ ಸಸ್ಯಗಳನ್ನ ನೋಡ್ರಿ, ಇಲ್ಲಿರ್ತಕ್ಕಂಥ ಸಸ್ಯಗಳಿಗೆ ಯಾವುದೇ ರೀತಿಯ ಜಾಸ್ತಿ ಪ್ರಮಾಣದಲ್ಲಿ ಮಣ್ಣಿನಲ್ಲಿ ತೇವಾಂಶನೂ ಸಿಗಂಗಿಲ್ಲ, ಆಮೇಲೆ ಮಳೆಯ ನೀರು ಕೂಡ ಸಿಗಂಗಿಲ್ಲ. Isn't it simple? Photosynthesis ಮಾಡ್ಲಿಕ್ಕೆ. Are you understanding? ಒಂದ್ ವೇಳೆ ಸಿಗ್ಲಿಲ್ಲ ಅಂದ್ರೆ ಎಲ್ಲಿಂದ ಹುಡ್ಕೊಂಡ್ ಬರ್ಬೇಕು ಸರ್? ಆ ಮಳೆ ನೀರನ್ನ ಅಥವಾ ತೇವಾಂಶವನ್ನ ಎಲ್ಲಿಂದ ತಗೊಂಡ್ಬರ್ಬೇಕು? ಅದು ತಗೊಂಡ್ ಬರ್ಬೇಕು ಅಂದ್ರೆ ಅವಕ್ಕೂರ್ದೇನ್ ರೂಟ್ಸ್ ಇರ್ತಾವಲ್ಲ, ರೂಟ್ಸ್ ರೂಟ್ಸ್ ಇರ್ತಾವಲ್ಲ ಫುಲ್ ಸರ್ ಈ ತರ ಉದ್ದಕ್ಕೆ ಇರ್ತಾವ, ಕೆಳಗಡೆ ಡೆಪ್ತ್ ಒಳಗೆ ಹೋಗ್ಬಿಟ್ಟಿರ್ತಾವ. Are you understanding? ಪೂರ್ತಿ ಡೆಪ್ತ್ ಒಳಗೆ ಹೋಗಿ ಎಷ್ಟ ವಾಟರ್ ಪಾರ್ಟಿಕಲ್ಸ್ ಗಳನ್ನ ಹೀರ್ಕೊಳ್ಳಿಕ್ ಆಗ್ತದ ಅಷ್ಟು ತಗೊಂಡು ವಾಟರ್ ವಾಟರ್ ಪಾರ್ಟಿಕಲ್ಸ್ ಗಳನ್ನ ಹೀರ್ಕೊಳ್ಳಿಕ್ ಟ್ರೈ ಮಾಡ್ತದ. Isn't it simple? ಇದು ಒಂದೇದ್ದು. ಇದಕ್ ನಾವ್ ಏನಂತ ಕರಿಬೋದು ಅಂದ್ರೆ ಸರ್, ಇದಕ್ಕ ಟಾಪ್ ರೂಟ್ಸ್ ಅಂತ ಕರೀತಾರ ಇಂಗ್ಲಿಷ್ ಒಳಗ, ಅಥವಾ ತಾಯಿ ಬೇರು ಅಂತ ಕರೀತಾರ. ಏನಂತ ಕರೀತಾರ? ತಾಯಿ ಬೇರು. ತಾಯಿ ಬೇರು ತಂತು ಬೇರು ಕೇಳಿರ್ಲ? Very good. ಇಲ್ಲಿ ಮಟ್ಟ ಕ್ಲಿಯರ್ ಅದ ಸರ್? ಕೆಲವೊಂದ್ಸಲ ಏನಾಗ್ಬಿಟ್ಟಿರ್ತದ ಅಂದ್ರೆ ಸರ್, ಕೆಲವೊಂದು ಮಳೆ ನೀರ್ ಆಧಾರದ ಮೇಲೆ ಬೆಳ್ತಿರ್ತಕ್ಕಂತ ಕೆಲವೊಂದು ಸಸ್ಯಗಳಿರ್ತಾವ. ಈ ಸಸ್ಯಗಳು ಹೆಂಗಿರ್ತಾವ ಅಂದ್ರೆ ಸರ್, ಮಳೆ ನೀರಿನ ಆಧಾರದ ಮೇಲೆ ಬೆಳ್ತಿರ್ತಕ್ಕಂಥ ಸಸ್ಯಗಳಿದ್ರೆ ಸರ್, ಫಾರ್ ಎಕ್ಸಾಂಪಲ್ ಆ ಒಂದು ಒಂದು ಸಸ್ಯ ಏನಾದ್ರೂ ತಾಯಿ ಬೇರನ್ನು ಹೊಂದಿದ್ರೆ ಬಹಳ ಕಡಿಮೆ ಏರಿಯಾವನ್ನು ಕವರ್ ಮಾಡ್ತದ ಅದು. ಅಗಲದಲ್ಲಿ ಬಹಳ ಕಡಿಮೆ ಏರಿಯಾವನ್ನು ಕವರ್ ಮಾಡ್ತದ. ಒಂದ್ ವೇಳೆ ಸರ್ ಮಳೆ ಈ ಪೂರ್ತಿ ಪ್ರದೇಶದಲ್ಲಿ ಬೀಳಿರ್ತದ, ಆ ಪೂರ್ತಿ ಪ್ರದೇಶದಲ್ಲಿ ತನ್ನ ರೂಟ್ಸ್ ಗಳನ್ನ ಈ ತರ ಹಂಬಲಿಕ್ಕೆ ಟ್ರೈ ಮಾಡ್ತಿರ್ತದ, ಡಿಸ್ಟ್ರಿಬ್ಯೂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಿರ್ತದ. ಸೊ that ಇಲ್ಲಿ ಮಳೆ ಬಂದ್ಕೂಡ್ಲೇನೆ ಡೈರೆಕ್ಟ್ಲಿ ಇದು ಜಕ್ಕೊಂಡ್ಬಿಡ್ಬೋದು ಇದು. Are you understanding? ಅದು ಎಷ್ಟು ವೈಡ್ ಆಗಿರ್ತದ ಅಷ್ಟು ವೈಡ್ ಆಗಿ ಏನಪ್ಪಾ ಅಂದ್ರೆ ಅಷ್ಟು ವೈಡ್ ಆಗಿ ತನ್ನ ಒಂದು ಬೇರುಗಳನ್ನ ಹಂಚ್ ಹಂಚ್ಕೊಂಡ್ಬಿಟ್ಟಿರ್ತದ, ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಂಡಿರ್ತದ. ಎದಕ್ಕಂದ್ರೆ ಮಳೆ ನೀರು ಬಂದಾಗ ಆ ಒಂದು ಮಳೆ ನೀರನ್ನ ಕ್ಯಾಪ್ಚರ್ ಮಾಡ್ಕೊಡಿ. ಎಲ್ಲಿ ಮಟ್ಟ ಕ್ಲಿಯರ್ ಅರ್ಥ ಆಯ್ತಾ ಇಲ್ಲ? ತಂತು ಬೇರು ಇದ್ರೆ ಬಹಳಷ್ಟು ವೈಡ್ ಆಗಿ ಡಿಸ್ಟ್ರಿಬ್ಯೂಟ್ ಆಗ್ಬಿಟ್ಟಿರ್ತಾವ, ತಾಯಿ ಬೇರು ಇದ್ರೆ ಬಹಳಷ್ಟು ಡೆಪ್ತ್ ಆಗಿರ್ತಾವ. Isn't it simple? ಇಷ್ಟು ಸ್ಪೆಷಲ್ ರೂಟ್ ಸಿಸ್ಟಮ್ ಬೇರೆ ಯಾವ ಎಕೋ ಸಿಸ್ಟಮ್ ಒಳಗೂ ನೋಡಂಗಿಲ್ಲ ನಾವು. ಎಲ್ಲಿ ನೋಡ್ತೇವೆ ಅಂದ್ರೆ ಮರುಭೂಮಿ ಸಸ್ಯವರ್ಗದಲ್ಲಿ ನೋಡ್ತೇವೆ. Isn't it simple? ಇದು ತಂತು ಬೇರು ಐತೆ ಸರ್, ತಂತು ಬೇರುಗಳು ಕೂಡ ಕಂಡ್ಬರ್ತಾವ, ಆದರೆ ತಂತು ಬೇರು ವೈಡ್ ಸ್ಪ್ರೆಡ್ ಆಗ್ಬಿಟ್ಟಿರ್ತಾವ. Isn't it simple? ಅರ್ಥ ಆಯ್ತು ಅನ್ಕೊಂಡೆ ನಾನು. Yes, no, is it clear? Very good. ಇವಾಗ ಸರ್ ಇಲ್ಲಿ ನೀವು ನೋಡಿದ್ರೆ ಯೂಶಲಿ ಮರ ಮರಗಿಡಗಳನ್ನ ನೋಡಿದ್ರೆ ನಾವು ಡೆಸಿಡಿಯಸ್ ಫಾರೆಸ್ಟ್ ಒಳಗ ಅಥವಾ ಎವರ್ ಗ್ರೀನ್ ಫಾರೆಸ್ಟ್ ಒಳಗ ನೀವು ನೋಡಿದ್ರೆ ಸರ್ ಡೆಫಿನೆಟ್ಲಿ ಈ ತರ ಎಲೆಗಳು ಕಂಡು ಬರ್ತಿರ್ಬೇಕಲ್ಲ, ಈ ತರ ಎಲೆಗಳು ಕಂಡು ಬರ್ತಿರ್ತಾವ, ಇದ್ರ ಮೇಲೆ ಬಹಳಷ್ಟು ಪತ್ರರಂಧ್ರಗಳು ಕೂಡ ಇರ್ತಾವ. Are you understanding? ಪತ್ರರಂಧ್ರಗಳ ಮೂಲಕ ಏನಾಗ್ತಿರ್ತದೆ ಹೇಳ್ರಿ? ಪತ್ರ ಹಾ ಬಾಷ್ಪ ವಿಸರ್ಜನೆ ಆಗ್ತಿರ್ತದ. ಆ ಒಂದು ಮರ ಅಥವಾ ಗಿಡ ಏನ್ ಮಾಡ್ತಿರ ಅಂದ್ರೆ ರೂಟ್ಸ್ ಗಳ ಮೂಲಕ ಯಾವ್ಯಾವ ತೇವಾಂಶವನ್ನ ತೇವಾಂಶದ ಪಾರ್ಟಿಕಲ್ಸ್ ಗಳನ್ನ ಜಕ್ಕೊಂಡಿರ್ತದ ಮಣ್ಣಿನಿಂದ, ಆ ಎಲ್ಲಾ ತೇವಾಂಶದ ಪಾರ್ಟಿಕಲ್ಸ್ ಗಳನ್ನ ಫೋಟೋಸಿಂಥೆಸಿಸ್ ಮಾಡ್ಲಿಕ್ಕೆ ಯೂಸ್ ಮಾಡ್ಕೊಂಡು ಓದಿರ್ತಕ್ಕಂಥ ಪಾರ್ಟಿಕಲ್ಸ್ ಗಳನ್ನ ಪತ್ರರಂಧ್ರಗಳ ಮೂಲಕ ವಾತಾವರಣಕ್ಕೆ ಕಳಿಸ್ಬಿಟ್ಟಿರ್ತದ. ಎಕ್ಸೆಸ್ ವಾಟರ್ ಪಾರ್ಟಿಕಲ್ಸ್ ಏನಿರ್ತಾವಲ್ಲ ಅದನ್ನ ರಿಲೀಸ್ ಮಾಡ್ಬಿಟ್ಟಿರ್ತದ ಅದು. Are you understanding? ಈ ಒಂದು ಕ್ರಿಯೆಯನ್ನ ನಾವು ಬಾಷ್ಪ ವಿಸರ್ಜನೆ ಅಥವಾ ಟ್ರಾನ್ಸ್ಪಿರೇಷನ್ ಅಂತ ಕರಿಬಹುದು. ಎಸ್ ಸರ್, ಇಲ್ಲಿ ಟ್ರಾನ್ಸ್ಪಿರೇಷನ್ ಮಾಡ್ಲಿಕ್ಕೆ ಮಳೆ ನೀರೇ ಇಲ್ಲ sir, less than fifty centimetre. ವಿಚಾರ ಮಾಡ್ರಿ. Are you understanding? Transpiration ಮಾಡಬಾರ್ದು ಅಂತ ಒಂದು ಅಡ್ಜಸ್ಟ್ಮೆಂಟ್ ಅನ್ನು ಹೊಂದ್ಕೊಂಡ್ಬಿಟ್ಟಿರ್ಬೇಕು. ಈಗ ಟ್ರಾನ್ಸ್ಪಿರೇಷನ್ ಮಾಡಬಾರ್ದಂದ್ರೆ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕಂದ್ರೆ ಇಲ್ಲಿ ಎಲೆಗಳೇ ಇರಬಾರ್ದು ಅನ್ನಂಗ ಅರ್ಥ. ಅರ್ಥ ಆಗ್ಲಿದ್ರ ಸರ್? ಇನ್ಸ್ಟೆಡ್ ಆಫ್ ಲೀವ್ಸ್ ನಾವ್ ಏನ್ ನೋಡ್ತಿರ್ಬೇಕಂದ್ರೆ ಈ ತರ ಸ್ಪೈನ್ಸ್ ಗಳನ್ನ ನೋಡ್ಬೇಕು. Are you understanding? ಮುಳ್ಳುಗಳನ್ನ ನೋಡ್ಬೇಕು. ಮುಳ್ಳಿನ ಆಕಾರದ ಎಲೆಗಳನ್ನ ನೋಡ್ತೇವೆ ನಾವು ಎಲ್ಲಿ? ಡೆಸರ್ಟಿಕ್ ವೆಜಿಟೇಷನ್ ಅಥವಾ ಮರುಭೂಮಿ ಸಸ್ಯವರ್ಗಗಳಲ್ಲಿ. ಕುಡಿ ಬರೋಣ ಸರ್, ಮುಳ್ಳಿನ ಆಕಾರದ ಎಲೆಗಳು ಎದಕ್ಕಿರ್ತಾವ ಅಂತ ಗೊತ್ತಾತ? ಇದ್ರ ಸಂಬಂಧ ಸರ್, ಎದಕ್ಕ? ಟ್ರಾನ್ಸ್ಪಿರೇಷನ್ ಕಡಿಮೆ ಮಾಡ್ಲಿಕ್ಕೆ. ಓಕೆನಾ? ಸೊ ಬಾಷ್ಪೀಕರಣ. ಸೊ ಇಲ್ಲಿ ಮಟ್ಟ ನಾವೇನು ನೋಡಿದ್ವಿ ನೋಡ್ರಿ, ತಾಯಿ ಬೇರು ಇದ್ರೆ ಫುಲ್ ಡೀಪ್ ಆಗಿ ಪೆನಿಟ್ರೇಟ್ ಮಾಡ್ಬಿಟ್ಟಿರ್ತದ, ತಂತು ಬೇರು ಇದ್ರೆ ಫುಲ್ ವೈಡ್ ಆಗಿರ್ತದ. ಈ ತಂತು ಬೇರು ಎಲ್ಲದಕ್ಕಿಂತ ಜಾಸ್ತಿ ವೈಡ್ ಎಲ್ಲ ಇರ್ತದ ಅಂದ್ರೆ ಈ ಮರುಭೂಮಿ ಸಸ್ಯವರ್ಗಗಳೇ ಇರ್ತದೆ. ಈ ತಾಯಿ ಬೇರು ಎಲ್ಲದಕ್ಕಿಂತ ಡೀಪ್ ಆಗಿ ಎಲ್ಲರ ಇರ್ತಂದ್ರೆ ಮರುಭೂಮಿ ಸಸ್ಯ ವರ್ಗಗಳಲ್ಲಿ ಇರ್ತಾವ. Are you understanding? ಅರ್ಥ ಆಗ್ತಾ ಇಲ್ಲ? ಇವಾಗ ನೋಡ್ರಿ ಫುಲ್ ಕಾನ್ಸಂಟ್ರೇಷನ್. ಇವಾಗ ಇದೇ ಗಿಡ ಮರಗಳಿಗೆ ಎಲೆಗಳ ಆಕಾರದ ಎಲೆ ಈ ತರ ಈ ತರ ಆಕಾರದ ಎಲೆಗಳು ಇರಂಗಿಲ್ಲ, ವೈಡ್ ಆಗಿರಂಗಿಲ್ಲ ಅವು. ಯಾಕಂದ್ರೆ ವೈಡ್ ಆಗಿದ್ದಷ್ಟು ಅದ್ರೊಳಗ ಪತ್ರರಂಧ್ರಗಳು ಜಾಸ್ತಿ ಇರ್ತಾವ. ಪತ್ರರಂಧ್ರಗಳ ಮೂಲಕ ಏನ್ ಮಾಡ್ತದ? ವಾಟರ್ ಲಾಸ್ ಸ್ಟಾರ್ಟ್ ಆಗ್ಬಿಡ್ತದ. ಆ ವಾಟರ್ ಲಾಸ್ ನ ಕರ್ಬ್ ಮಾಡ್ಲಿಕ್ಕೆ ಅಥವಾ ಬಾಷ್ಪೀಕರಣವನ್ನ ನಿಲ್ಲಿಸ್ಲಿಕ್ಕೆ ನಾವ್ ಏನ್ ನೋಡ್ತಿರ್ತೇವೆ ಅಂದ್ರೆ ಈ ತರ ಮುಳ್ಳಿನ ಆಕಾರದ ಎಲೆಗಳನ್ನ ನೋಡ್ತೀವಿ. ಬಾಷ್ಪೀಕರಣವನ್ನ ಕಡಿಮೆ ಮಾಡಲು ಮುಳ್ಳಿನ ಆಕಾರದ ಎಲೆಗಳು ಕಂಡು ಬರುತ್ತವೆ ಅಂತ ಗೊತ್ತಿರ್ಬೇಕು. Are you understanding? ಇವಾಗ ಸರ್ ಆ ಎಲೆಗಳೇ ಇರ್ಲಿಲ್ಲ ಅಂದ್ರೆ ಆ ಎಲೆಗಳು ಇರ್ಲಿಲ್ಲ ಅಂದ್ರೆ ಸರ್ ಈ ಫೋಟೋಸಿಂಥೆಸಿಸ್ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಯಾವ ತರ ಮಾಡ್ತದ ಸರ್ ಅದು ಅಂತೇಳಿ ನೀವು ಕೇಳ್ಬೋದು. ನಿಮ್ಗೆ ಗೊತ್ತಾ ಸರ್? ಇಲ್ಲಿ ಇರ್ತಕ್ಕಂತ ಫಾರ್ ಎಕ್ಸಾಂಪಲ್ ಈ ತರ ಒಂದು ಗಿಡ ಐತೆ ಅನ್ಕೊಟ್ರಿ, ಇದ್ರದ್ದು ಬರೀ ಮುಳ್ಳದಾವ ಆ ಕಡೆ ಈ ಕಡೆ.
ಈ ತರ ಮುಳ್ಳದ ಅನ್ಕೊಡ್ರಿ, ಫುಲ್ ಕಾನ್ಸಂಟ್ರೇಷನ್. ಇದ್ರದ್ದೇನ್ ಸ್ಟೆಮ್ ಇರ್ತದಲ್ಲ, ಕಾಂಡ, ಈ ಕಾಂಡಗಳಿಗೂ ಕೂಡ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮಾಡುವಂತ ಒಂದು ಪೊಟೆನ್ಶಿಯಲ್ ಇರ್ತದೆ, ಸಾಮರ್ಥ್ಯವನ್ನು ಹೊಂದಿರ್ತಾವು. Are you understanding? ಅದರ ಸಂಬಂಧ ಇಲ್ಲಿ ಬರೀತೀನಿ ನೆಕ್ಸ್ಟ್ ಪಾಯಿಂಟ್, ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. Are you understanding? ಎಲೆಗಳ ಮಾತ್ರ ಅಲ್ಲ, ಎಲೆಗಳನ್ನು ಬಿಟ್ಟರೆ ಕಾಂಡಗಳು ಕೂಡ ಫೋಟೋಸಿಂಥೆಸಿಸ್ ಮಾಡುವಂತ ಪೊಟೆನ್ಶಿಯಲ್ ಇರ್ತಾವಲ್ಲೇ ಸಸ್ಯವರ್ಗಗಳಲ್ಲಿ. Isn't it simple? ಅರ್ಥ ಆಯ್ತಾ ಇಲ್ಲ? ಇವಾಗ ಏನಾದ್ರು ಈ ತರ ಎಲೆಗಳು ಕಂಡು ಬರ್ಲಿತ್ತಾವ ಅನ್ಕೊಳ್ರಿ, ಯೂಶಲಿ ಸರ್ ಬಹಳ ಸಕ್ಯುಲೆಂಟ್ ಇರ್ತಾವ. ಸಕ್ಯುಲೆಂಟ್ ಅಂದ್ರೆ ಅರ್ಥ ಏನು? Water storing water storing tissues ಗಳು ಇರ್ತಾವ ಆ ಎಲೆಗಳಲ್ಲಿ. ಅಂದ್ರೆ ಸರ್ ನೀವು ಅದನ್ನ ಸ್ವಲ್ಪ ಓಪನ್ ಮಾಡಿ ನೋಡಿದ್ರು ಕೂಡ ಅದ್ರೊಳಗೆ ಜಲ್ಲಿ ಜಲ್ಲಿ ಟೈಪ್ ಏನೋ ಕಂಡು ಬರ್ತಿರ್ತದೆ. Are you understanding? ಜಲ್ಲಿ ಎದಕ್ಕೆ ಕಂಡು ಬರ್ತಿರ್ತದೆ? ಯಾಕಂದ್ರೆ ಅದು ವಾಟರ್ನ ಅಷ್ಟೊಂದು ಜಾಸ್ತಿ ಪ್ರಮಾಣದಲ್ಲಿ ಸ್ಟೋರ್ ಮಾಡಿರ್ತದೆ ತಮ್ಮ ಕಾಂಡಗಳಲ್ಲಿ, ತಮ್ಮ ಎಲೆಗಳಲ್ಲಿ. Are you understanding? ಅರ್ಥ ಆಗ್ತಾ ಇಲ್ಲ? ವಾಟರ್ ಸ್ಟೋರಿಂಗ್ ಪೊಟೆನ್ಶಿಯಲ್ ಕೂಡ ಇರ್ತಾವ ಅಲ್ಲಿ. Isn't it simple? ಇದಾದ ನಂತರ ಆ ಎಲೆಗಳ ಮೇಲ್ಗಡೆ ಈ ಬಾಷ್ಪೀಕರಣವನ್ನು ಕಡಿಮೆ ಮಾಡ್ಲಿಕ್ಕೆ ಕೆಲವೊಂದ್ಸಲ ಎಲೆಗಳು ಮುಳ್ಳೊಳಗೆ ಕನ್ವರ್ಟ್ ಆಗ್ಬಿಟ್ಟಿರ್ತಾವ. ಆದ್ರೆ ಸರ್ ಕೆಲವೊಂದ್ಸಲ ಎಲೆಗಳೇನಿರ್ತಾವಲ್ಲ ಅದ್ರ ಮೇಲ್ಗಡೆ ವ್ಯಾಕ್ಸಿ ಕೋಟಿಂಗ್ ಬಂದ್ಬಿಟ್ಟಿರ್ತದ. ವ್ಯಾಕ್ಸಿ ಕೋಟಿಂಗ್ ವ್ಯಾಕ್ಸಿ ಕೋಟಿಂಗ್ ಬಂದ್ಬಿಟ್ರೆ ಆ ವ್ಯಾಕ್ಸಿ ಕೋಟಿಂಗ್ ಅದೇನಾದ್ರು ಸೂರ್ಯನ ಕಿರಣಗಳನ್ನ ವಾಪಸ್ ರಿಫ್ಲೆಕ್ಟ್ ಮಾಡ್ತದ, ಆಮೇಲೆ ಬಾಷ್ಪ ಬಾಷ್ಪ ವಿಸರ್ಜನೆ ಜಾಸ್ತಿ ಆಗ್ಲಿಕ್ಕೂ ಬಿಡಂಗಿಲ್ಲ ಅದು. Are you understanding? ಸುಮ್ಮನೆ ಆ ಒಂದು ಸರ್ಫೇಸ್ ಮೇಲೆ ಅಂಟ್ಕೊಂಡ್ಬಿಟ್ಟಂಗ ಆಗ್ಬಿಟ್ಟಿರ್ತದ. ಅಂಟು ಬಂದು ನಾವು ಹಿಂಗ ಹಿಂಗ ಏನಪ್ಪಾ ಅಂದ್ರೆ ಸವರ್ ಬಿಟ್ವಿ ಅಂದ್ರೆ ವಿಚಾರ ಮಾಡ್ರಲ್ಲ, ಅಲ್ಲಿಂದ ನೀರಿನ ಪಾರ್ಟಿಕಲ್ಸ್ ಹೊರಗಡೆ ಹೆಂಗ್ ಹೋಗ್ತಾವ? Are you understanding? ಅದ್ರ ಸಂಬಂಧ ಅದಕ್ಕೆ ಯೂಶಲಿ ವ್ಯಾಕ್ಸಿ ಕೋಟಿಂಗ್ ಅಂತ ಕರಿತೀವಿ. ವ್ಯಾಕ್ಸ್ ಇಂದ ಕೋಟ್ ಆಗ್ಬಿಟ್ಟಿರೋದು ಅದು, ವ್ಯಾಕ್ಸಿ ಕೋಟೆಡ್ ಲೀಫ್ ನೋಡ್ತಿರ್ತೇವೆ ಇಲ್ಲಿ. Are you understanding? So ಈ ತರ ಒಂದು ಅಡಾಪ್ಟೇಷನ್ ನ ಅಥವಾ ಈ ತರ ಒಂದು ಹೊಂದಾಣಿಕೆಯನ್ನ ನಾವು ಗಿಡಗಳದ್ದು ಏನಪ್ಪಾ ಅಂದ್ರೆ ಮರುಭೂಮಿ ಸಸ್ಯವರ್ಗಗಳಲ್ಲಿ ನೋಡ್ತೀವಿ. Isn't it simple? ಅರ್ಥ ಆಯ್ತಾ ಇಲ್ಲ? ನೋಡ್ತಿರಲ್ಲ? ಸೊ ಇದನ್ ಬಿಟ್ರೆ ಇಷ್ಟು ಕಡಿಮೆ ಪ್ರಮಾಣದ ಒಂದು ಮಳೆಯಲ್ಲೂ ಕೂಡ ಕೆಲವೊಂದು ಮರಗಳು ಬೆಳಿತಿರ್ತಾವ ಈ ತರ. Are you understanding? Dates dates ಅಂದ್ರೆ ಗೊತ್ತಾಗ್ತಲ್ಲ, ಡೇಟ್ಸ್ ಅಂದ್ರೆ ಅರ್ಥ ಏನು? ಎಕ್ಸಾಕ್ಟ್ಲಿ ಖರ್ಜೂರ. Are you understanding? ಈ ಅರ್ಧ ಇದಲ್ಲ, ಅದರ ಮರಗಳು ಬೆಳಿತಿರ್ತಾವ. Isn't it simple? Okay, important plant species ಗಳನ್ನ ನೋಡ್ರಿ, ಟ್ರೀ ಸ್ಪೀಸೀಸ್ ಗಳನ್ನ ನೋಡ್ರಿ, ಓಕೆನಾ? First of all date palms ಅಂತ ಬರ್ಲಿತ್ತೆ ನಾನು. ವೈಲ್ಡ್ ಡೇಟ್ ಪಾಮ್ಸ್ ಅಂತಾನು ಕರೀತಾರೆ ಇದಕ್ಕ, wild date palms. Are you understanding? ಆಮೇಲೆ ಅಕೇಶಿಯಾ ಅಂತ ಒಂದು ಮರ ಕಂಡು ಬರ್ತದ, ಅಕೇಶಿಯಾ. ಆಮೇಲೆ ಯುಫೋರ್ಬಿಯಾ ಅಂತ ಮರಗಳು ಕಂಡು ಬರ್ತಾವ, ಯುಫೋರ್ಬಿಯಾ. ಅಂಡ್ ಆಮೇಲೆ Cactus, ಕ್ಯಾಕ್ಟಿ ಅಂತ ಕಂಡು ಬರ್ತದೆ. Is it clear? So ಇವೇನಪ್ಪಾ ಅಂದ್ರೆ ಹಾ ಅದೇ ಅದೇ ಪಾಪಸ್ಗಳಿನೇ ಅದೇ. ಇವೇನಪ್ಪಾ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಎಕ್ಸಾಂಪಲ್ಸ್ ಗಳು ಎಲ್ಲಿ ಮರುಭೂಮಿ ಸಸ್ಯವರ್ಗಗಳಲ್ಲಿ ಕಂಡು ಬರ್ತಕ್ಕಂಥದ್ದು. Isn't it simple? ಅರ್ಥ ಆತಾ ಇಲ್ಲ? ಅರ್ಥ ಆತಾ? ನಾವು ನಿನ್ನೆ ನೋಡ್ದಂಗ ಆ ನಿತ್ಯ ಹರಿದ್ವರ್ಣ ಕಾಡುಗಳ ಬಗ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿದ್ವಿ. ಎಸ್ ನೋ? ಹೌದಾ ಇಲ್ಲ? ಅಲ್ಲಿ ಎಲ್ಲದಕ್ಕಿಂತ ಮಳೆ ಜಾಸ್ತಿ ಬರ್ತಿರ್ತಿತ್ತು. ಆಮೇಲೆ ಡೆಸಿಡಿಯಸ್ ಫಾರೆಸ್ಟ್ ನೋಡಿದ್ವಿ. ಡೆಸಿಡಿಯಸ್ ಫಾರೆಸ್ಟ್ ಒಳಗೆ ಮತ್ತೆ ಟೂ ಟೈಪ್ಸ್ ಇದ್ವು. ಎಸ್ ನೋ? ಅದ್ರೊಳಗ ಡ್ರೈ ಡೆಸಿಡಿಯಸ್ ಮತ್ತೆ ಮಾಯ್ಸ್ಟ್ ಡೆಸಿಡಿಯಸ್, ಆರ್ದ್ರ ಎಲೆ ಉದುರುವ ಕಾಡುಗಳು ಮತ್ತ ಶುಷ್ಕ ಎಲೆ ಉದುರುವ ಕಾಡುಗಳನ್ನ ನೋಡಿದ್ವಿ. ಅಂದ್ರೆ ಇವಾಗ ಎಲ್ಲದಕ್ಕಿಂತ ಜಾಸ್ತಿ ಮಳೆ ಎಲ್ಲಿರ್ತದ ಅಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳು, ಅದಕ್ಕಿಂತ ಕಡಿಮೆ ಆರ್ದ್ರ ಎಲೆ ಉದುರುವ ಕಾಡುಗಳು, ಅದಕ್ಕಿಂತ ಕಡಿಮೆ ಶುಷ್ಕ ಎಲೆ ಉದುರುವ ಕಾಡುಗಳು. ಅದಾದ ನಂತರ ಏನಾದ್ರೂ ಮಳೆಯ ಪ್ರಮಾಣ ಅದಕ್ಕಿಂತ ಕಡಿಮೆ ಇತ್ತಂದ್ರೆ ಡೆಫಿನೆಟ್ಲಿ ಸಸ್ಯವರ್ಗವನ್ನು ನೋಡ್ಬೇಕು ನಾವು. ಈ ಈ ತರ ಮರುಭೂಮಿ ಸಸ್ಯವರ್ಗವನ್ನು ಅರ್ಥ ಆಗ್ಲಿದಲ್ಲ? ಅಂಡರ್ಸ್ಟ್ಯಾಂಡಿಂಗ್? ಎಕ್ಸಾಕ್ಟ್ಲಿ ಈ ತರ ಪರ್ವತ ಸಸ್ಯವರ್ಗ ಐತೆ ಅನ್ಕೊಳ್ರಿ. ಓಕೆ, ಪರ್ವತ ಪರ್ವತ ಕಂಡು ಬರ್ಲಿತ್ತದ. ಓಕೆ, ಸೊ ಪರ್ವತ ಕಂಡು ಅಂದ್ರೆ ಒಂದ್ ಮಾತು ಹೇಳ್ರಿ ಸರ್, ಮೇಲ್ಗಡೆ ಹೋದಂತೆ ಈ ತರ ಮೇಲ್ಗಡೆ ಹೋದಂತೆ ಬಿಬಿರಿಗೆ ಫುಲ್ ಮೇಲ್ಗಡೆ ಹೋದಂತೆ ಮಳೆಯ ಪ್ರಮಾಣ ಜಾಸ್ತಿ ಆಗ್ತದ, ಉಷ್ಣಾಂಶ ಜಾಸ್ತಿ ಆಗ್ತದ ಕಡಿಮೆ ಆಗ್ತದ? ಉಷ್ಣಾಂಶ ಜಾಸ್ತಿ ಆಗ್ತದ ಕಡಿಮೆ ಆಗ್ತದ? ಸರ್ ಟೆಂಪರೇಚರ್ ಕಡಿಮೆ ಆಗ್ತದ. ಇದ್ರ ಜೊತೆಗೆ ನಾವು ಮಾತು ಹೇಳ್ರಿ ಸರ್, ಮಳೆ ಪ್ರಮಾಣ ಜಾಸ್ತಿ ಆಗ್ತದ ಕಡಿಮೆ ಆಗ್ತದ? ಸರ್ ವಿಚಾರ ಮಾಡ್ರಿ, ಹಿಮಾಲಯದ ಬಗ್ಗೆ ಮಾತಾಡ್ಲಿಕ್ಕೆ ನಾವು. ಓಕೆನಾ? ನಾವು ಪಶ್ಚಿಮ ಘಟ್ಟಗಳ ಬಗ್ಗೆ ಮಾತಾಡಿದ್ರೆ ಡೆಫಿನೆಟ್ಲಿ ಮೇಲ್ಗಡೆ ಹೋದಂತೆ ಬಹಳಷ್ಟು ಮಳೆ ಪ್ರಮಾಣ ಇರ್ತದ ಅಂತ ಹೇಳ್ಬೋದು ನಾವು. ಅಂಡರ್ಸ್ಟ್ಯಾಂಡಿಂಗ್? ನಾವು ಹಿಮಾಲಯದ ಬಗ್ಗೆ ಮಾತಾಡ್ಲಿಕ್ಕೆ ವಿಚಾರ ಮಾಡ್ರಿ, ಇಲ್ಲಿ ಟೆಂಪರೇಚರ್ ಕಡಿಮೆ ಆಗ್ಲಿಲ್ಲ ಅಂದ್ರೆ ಮೇಲ್ಗಡೆ ಹೋದಂತೆ ಫಾರ್ ಎಕ್ಸಾಂಪಲ್ ಇಲ್ಲಿ ಇಲ್ಲಿ ಮಟ್ಟ ಟೆಂಪರೇಚರ್ ಜಾಸ್ತಿ ಐತಿ, ಟೆಂಪರೇಚರ್ ಜಾಸ್ತಿ ಇದ್ರೆ ಏನಾಗ್ತದಿಲ್ಲ, ಸ್ವಲ್ಪ ಮಳೆ ಪ್ರಮಾಣ ಜಾಸ್ತಿ ಇರ್ಬೋದು ನಂಗೆ ಅನ್ಸಿ ಮಟ್ಟಿಗೆ. ಅದ್ರ ಮೇಲ್ಗಡೆ ಅದಕ್ಕಿಂತ ಮಳೆ ಪ್ರಮಾಣ ಕಡಿಮೆ ಇರ್ತದ, ಅದ್ರ ಮೇಲ್ಗಡೆ ನಂಗೆ ಅನ್ಸಿ ಮಟ್ಟಿಗೆ ಮಳೆ ಪ್ರಮಾಣ ಇರಂಗಿಲ್ಲ ಸರ್, ಸ್ನೋ ಬೀಳ್ತಿರ್ತದ, ಅಲ್ಲಿ ಸ್ನೋ ಬೀಳ್ತಿರ್ತದ. Are you understanding sir? ಅದ್ರ ಮೇಲ್ಗಡೆ ಪೂರ್ತಿ ಸ್ನೋ ಬಂದು ಡಿಪಾಸಿಟ್ ಆಗ್ಬಿಟ್ಟಿರ್ತದೆ. Isn't it simple? ಈ ತರ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಹುದಲ್ಲ? ಎಸ್ ನೋ ಸರ್? ಅದ್ರ ಸಂಬಂಧ ನಾ ಏನ್ ಮಾಡಿದೆ ಅಂದ್ರೆ ಸರ್, ಗ್ರೌಂಡ್ ಇಂದ ಹಿಡಿದು ಗ್ರೌಂಡ್ ಇಂದ ಹಿಡಿದು ಅರೌಂಡ್ ಒಂದು one thousand five hundred meters height ವರೆಗೆ, ಅಂದ್ರೆ ನಾನು ಮೇಲ್ಗಡೆ ಹೊಂಟಂಗೆ ಏನಾಗ್ಲಿತ್ತ ನೋಡ್ರಿ, ರೈನ್ಫಾಲ್ ಕೂಡ ಕಡಿಮೆ ಆಗ್ಲಿತ್ತದ. ಆದ್ರೆ ಸಾಲಿಡ್ ಪ್ರೆಸಿಪಿಟೇಷನ್ ಅಥವಾ ಸ್ನೋ ಏನಾಗ್ತದ ಮೇಲ್ಗಡೆ ಹೋದಂತೆ ಜಾಸ್ತಿ ಆಗ್ತಿರ್ತದೆ. Are you understanding? ಇದನ್ನ ನಾವು ಅರ್ಥ ಮಾಡ್ಕೋಬಹುದು. ಓಕೆನಾ ಸರ್? ಇವಾಗ ಫಿಫ್ಟೀನ್ ಫಿಫ್ಟೀನ್ ಹಂಡ್ರೆಡ್ ಮೀಟರ್ ಎತ್ತರಕ್ಕ ನಾ ಈ ತರ ಒಂದು ಲೈನ್ ಹಾಕ್ಬಿಟ್ಟೆ ಅನ್ಕೊಟ್ರಿ. ಈ ತರ ಲೈನ್ ಏನ್ ಹಾಕಿಲ್ಲ, ಇಲ್ಲಿ ಎಷ್ಟು ಮಳೆ ಪ್ರಮಾಣ ಬರ್ತಿರ್ತದ ಅದನ್ನ ಹೇಳಿಕ್ ಟ್ರೈ ಮಾಡ್ಲಿದ್ದೇನೆ. ಓಕೆನಾ ಸರ್? ಮಳೆ ಪ್ರಮಾಣ around approximately one fifty centimeters ಅಷ್ಟು ಬರ್ತಿರ್ತದೆ ಇಲ್ಲಿ. Isn't it simple? One fifty centimeters ಅಂದ್ರೆ ನಿಮ್ಗೆ ಅರ್ಥ ಆಗ್ಬಿಡ್ತದ. ಒನ್ ಫಿಫ್ಟಿ ಸೆಂಟಿಮೀಟರ್ಸ್ ಅಂದ್ರೆ ಅರ್ಥ ಏನು? ಲಘು ಲಘು ಹೇಳ್ರಿ. ಒನ್ ಫಿಫ್ಟಿ ಸೆಂಟಿಮೀಟರ್ಸ್ ಅಂದ್ರೆ ಯಾವ ಸಸ್ಯವರ್ಗ ಕಂಡು ಬರ್ಬೇಕಿಲ್ಲ? ಯಾವ್ದು? ಎಲೆ ಉದುರು ಕಾಡುಗಳು. ಯಾವ್ದು? ಎಲೆ ಉದುರು ಕಾಡುಗಳು. ಆದ್ದರಿಂದ ನಾ ಡೈರೆಕ್ಟ್ಲಿ ಸರ್ ಈ ಪರ್ವತಗಳ ಅತ್ಯಂತ ತಳಭಾಗದಲ್ಲಿ ಅಂದ್ರೆ ಗ್ರೌಂಡ್ ಲೆವೆಲ್ ಇಂದ ಹದಿನೈದು ನೂರು ಮೀಟರ್ ಮೇಲ್ಗಡೆ ಹೋದಂತೆ ಯಾವ ಒಂದು ಸಸ್ಯವರ್ಗ ಕಂಡು ಬರ್ತದ ಅಂದ್ರೆ ಡೈರೆಕ್ಟ್ಲಿ ಹೇಳ್ಬೋದು ಸರ್. ಇಲ್ಲಿ ಏನ್ ಹೇಳ್ಬೋದು? ಎಲೆ ಉದುರುವ ಎಲೆ ಉದುರುವ ಸಸ್ಯವರ್ಗ. ಇಲ್ಲಿ ಮಟ್ಟ ಕ್ಲಿಯರ್ ಅದ? ಅರ್ಥ ಆಗ್ತಾ ಇಲ್ಲ? ಈಗ ಎಲೆ ಉದುರುವ ಸಸ್ಯವರ್ಗ ಐತಂದ್ರೆ ಯಾವ ಒಂದು ಮರಗಳದಂತೆ ಗೊತ್ತೈತೆ ನಿಮ್ಗೆ ಆಲ್ರೆಡಿ. Are you understanding? Teak, ಸಾಲ, ಶಿಶಂ, ಪುರ, ಟೆಂಡು, ಪಲಾಶ್, ಸ್ಯಾಂಡಲ್ವುಡ್, ಹ್ಯಾಕ್ಸಲ್ವುಡ್ ಗೊತ್ತಾಗಿದೆ. ಆ ಎಲ್ಲ ಮರಗಳನ್ನ ನಾವು ಈ ಒಂದು ಹೈಟ್ ಒಳಗೆ ಕಂಡು ಬರ್ಬೋದು. Are you understanding? ನೋಡ್ಬೋದು. Isn't it simple? ಇವಾಗ ನೋಡ್ರಿ, ನಾ ಇದರಿಂದ ಮತ್ತೊಂದು ಫಿಫ್ಟೀನ್ ಹಂಡ್ರೆಡ್ ಮೀಟರ್ಸ್ ಮೇಲ್ಗಡೆ ಹೊಂಟೆ ನಾನು. ಫಿಫ್ಟೀನ್ ಹಂಡ್ರೆಡ್ ಮೀಟರ್ಸ್ ಅಂದ್ರೆ ಎಲ್ಲಿ ಬರ್ತದ ಅದು? ತ್ರೀ ತೌಸಂಡ್ ಮೀಟರ್ಸ್ ಹೇಗೆ ಬರ್ತದ. ಈ ತ್ರೀ ತೌಸಂಡ್ ಮೀಟರ್ಸ್ ಮಟ್ಟ ನಾವ್ ಏನ್ ನೋಡ್ತೇವೆ ನೋಡ್ರಿ, ಫುಲ್ ಕಾನ್ಸಂಟ್ರೇಷನ್. ಈಗ ತ್ರೀ ತೌಸಂಡ್ ಮೀಟರ್ಸ್ ವರ್ಗು ಇಲ್ಲಿವರೆಗೂ ನಾವ್ ಏನ್ ನೋಡ್ಬೋದು ಅಂದ್ರೆ ಸರ್, ಸಮಶೀತೋಷ್ಣ ವಲಯದಲ್ಲಿ ಏನ್ ಮರಗಳು ಇರ್ತಾವ್, ಸಮಶೀತೋಷ್ಣ ಒಳಗೆ ಏನ್ ಸಸ್ಯವರ್ಗಗಳು ಇರ್ತಾವ್ ಅಂತ ಒಂದು ಸಸ್ಯವರ್ಗಗಳನ್ನ ನಾವ್ ಇಲ್ಲಿ ನೋಡ್ಬೋದು. ಯಾಕಂದ್ರೆ ಸರ್ ಆಲ್ರೆಡಿ ಮಳೆ ಪ್ರಮಾಣ ಸ್ವಲ್ಪ ಕಡಿಮೆ ಆಗದ, ಹಂಡ್ರೆಡ್ ಸೆಂಟಿಮೀಟರ್ ಅನ್ಕೊಳ್ರಿ. ಹಂಡ್ರೆಡ್ ಸೆಂಟಿಮೀಟರ್ ಅದು ಸ್ವಲ್ಪ ಕೋಲ್ಡ್ ವಾತಾವರಣ ಐತಲ್ಲಿ, ಕೋಲ್ಡ್ ವಾತಾವರಣ ಐತಿ. ಮೇಲ್ಗಡೆ ಹೊಂಟೇವಲ್ಲ ಸರ್, ಮೂರ್ ಕಿಲೋಮೀಟರ್ ಮೇಲ್ಗಡೆ ಹೊಂಟೇವ ಅಂದ್ರೆ ಡೆಫಿನೆಟ್ಲಿ ಟೆಂಪರೇಚರ್ ಏನಾಗ್ಬಿಟ್ಟಿರ್ಬೇಕು, ಟೆಂಪರೇಚರ್ ಕಡಿಮೆ ಆಗಿರ್ತದ. Are you understanding? Temperature ಎಷ್ಟು ಕಡಿಮೆ ಆಗಿರ್ತದ? ಪ್ರತಿಯೊಂದು ಕಿಲೋಮೀಟರ್ಗೆ ನೀವು six point five degree Celsius ಅನ್ಕೊಂಡ್ರು ಕೂಡ ನಾರ್ಮಲ್ ಆಗಿ ತಳಭಾಗದಲ್ಲಿ twenty five degree Celsius thirty ಇರ್ತದ. Is it simple? ಈಗ ನಾ ಮೂರ್ ಕಿಲೋಮೀಟರ್ ಹೈಟ್ ಹೊಂಟೇನಂದ್ರೆ ಡೆಫಿನೆಟ್ಲಿ ಒಂದು ಲೆವೆನ್ ಟ್ವೆಲ್ ಡಿಗ್ರಿ ಸೆಲ್ಸಿಯಸ್ ಬಂದ್ಬಿಟ್ಟಿರ್ತದ ಅಲ್ಲಿ. ಲೆವೆನ್ ಟ್ವೆಲ್ ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ಬಹಳ ತಂಪಿರ್ತದ. ಅದ್ರೊಳಗೆ ಸ್ವಲ್ಪ ಸ್ವಲ್ಪ ಮಳೆ ಬರ್ಲಿತ್ತದ. ಆ ಮಳೆಯ ಆಧಾರದ ಮೇಲೆ ಇಲ್ಲಿ ಯಾವ ರೀತಿಯ ಒಂದು ಸಸ್ಯವರ್ಗ ಬೆಳಿಬಹುದು ಅಂದ್ರೆ ಸರ್ ಸಮಶೀತೋಷ್ಣ ವಲಯದ. Is it clear sir? ನಾ ಮತ್ತೆ ಮೇಲ್ಗಡೆ ಹೊಂಟೇನಿ. ಈಗ ಮತ್ತೆ ಮೇಲ್ಗಡೆ ಎಲ್ಲಿ ಹೊಂಟೇನಿ ಸರ್? ಈಗ ತ್ರೀ ತೌಸಂಡ್ ಮೀಟರ್ಸ್ ಆಯ್ತಾ, ನಾ ಇಲ್ಲಿ ಹೊಂಟೇನೆ ಅನ್ಕೊಳ್ರಿ, ಫೋರ್ ತೌಸಂಡ್ ಮೀಟರ್ಸ್ ಹೊಂಟೇನೆ, ಓಕೆನಾ? ಫೋರ್ ತೌಸಂಡ್ ಮೀಟರ್ಸ್ ಹೋದ್ರೆ ಫೋರ್ ಫೋರ್ ಕಿಲೋಮೀಟರ್ ಎತ್ತರಕ್ಕೆ ಹೋದ್ರೆ, ಫೋರ್ ಕಿಲೋಮೀಟರ್ ಎತ್ತರಕ್ಕೆ ಹೋದ್ರೆ ಏನಾಗ್ಬೋದು ವಿಚಾರ ಮಾಡ್ರಿ. ಫೋರ್ ಕಿಲೋಮೀಟರ್ ಎತ್ತರಕ್ಕೆ ಹೊಂಟೆ ನಾವು, ಇಲ್ಲಿ ಕಂಡು ಬರ್ತಕ್ಕಂತ ಏನ್ ಸಸ್ಯಗಳು ಇರ್ತಲ್ಲ, ಫೋರ್ ಕಿಲೋಮೀಟರ್ ಎತ್ತರಕ್ಕೆ ಹೋದ್ರೆ ನಂಗೆ ಅನ್ಸಿಮಟ್ಟಿಗೆ almost five degree Celsius four degree Celsius ಬಂದ್ಬಿಟ್ಟದ. Four degree Celsius ಒಳಗ ನಂಗೆ ಅನ್ಸಿಮಟ್ಟಿಗೆ ರೈನ್ಫಾಲ್ ಆಗ್ತಿರಂಗಿಲ್ಲ, ಸ್ನೋಫಾಲ್ ಆಗ್ತಿರ್ತದ. Are you understanding? ಇಲ್ಲಿ ಸ್ನೋ ಸ್ಟಾರ್ಟ್ ಆಗ್ಬಿಟ್ಟಿರ್ತಾವ ಇಲ್ಲಿ, ಓಕೆನಾ? ಸೊ ಸ್ನೋ ಆಗ್ಲಿಲ್ಲ ಅಂದ್ರೆ ವಿಚಾರ ಮಾಡ್ರಿ, ಇಲ್ಲಿ ಯಾವ ತರ ಮರಗಳನ್ನ ನೋಡ್ಬೇಕು? ಈ ತರ ನೋಡ್ಬೇಕಾ ನಾವು? ನೋಡ್ರಿ, ಈ ತರ ನೋಡ್ಬೇಕಾ? ಈ ತರ ನೋಡ್ಬೇಕಾ? ನೋ. ಯಾವ ತರ ನೋಡ್ಬೇಕು? ನಂಗೆ ಅನ್ಸಿ ಮಟ್ಟಿಗೆ ಈ ತರ ನೋಡ್ಬೇಕು. ನಂಗೆ ಅನ್ಸಿ ಮಟ್ಟಿಗೆ ಎಸ್ ನೋ, ಈ ತರ ಮರಗಳು ಇರ್ತಾವಲ್ಲ, ಈ ತರ ಮರಗಳು ನೋಡ್ಬೇಕು. ಅಂಡರ್ಸ್ಟ್ಯಾಂಡಿಂಗ್? ಸೊ ನೋಡ್ರಿ, ಇಲ್ಲೇ ಈ ತರ ಮರಗಳನ್ನ ನೋಡ್ಲಿತ್ತೀವಿ. Isn't it simple? Is clear? ಈ ತರ ಮರಗಳನ್ನ ನೋಡ್ಲಿತ್ತೀವಿ ಅಂದ್ರೆ ಇಂಥ ಮರಗಳನ್ನ ನಾವ್ ಏನಂತ ಕರಿತೀವಿ ಹೇಳ್ರಿ, ಲಘು ಲಘು ಹೇಳ್ರಿ ಸರ್. ಇಂಥ ಮರಗಳು ಇದ್ರೆ ಅಂತ ಮರಗಳ ಒಂದು ಸಸ್ಯವರ್ಗವನ್ನ ನಾವು ಸೂಚಿ ಸೂಚಿಪರ್ಣ ಕಾಡುಗಳು ಅಂತ ಕರಿಬೋದು, ಅಥವಾ ಕೋನಿಫೆರಸ್ ಅಂತ ಕರಿಬೋದು, ಅಥವಾ ಅಲ್ಪೈನ್ ಕಾಡುಗಳು ಅಂತಾನು ಕರಿಬೋದು, ಅಥವಾ ಟೈಗಾ ಅಂತಾನು ಕರಿಬೋದು. ಕೇಳಿರ ಕೇಳಿ, ವೆರಿ ಗುಡ್. ಆದ್ದರಿಂದ ನಾವ್ ಏನ್ರ ನೋಡ್ತೇವೆ ಅಂದ್ರೆ ಇಲ್ಲಿ ಸರ್ ಸೂಚಿಪರ್ಣ ಕಾಡುಗಳನ್ನ ನೋಡ್ತೇವೆ, ಓಕೆನಾ? ಸೂಚಿ ಪರ್ಣ ಕಾಡುಗಳು ಅಥವಾ ಇದಕ್ಕ ಕೋನಿಫೆರಸ್ ಅಂತ ಕರೀತಾರ, ಕೋನಿಫೆರಸ್. ಅಥವಾ ಇನ್ನೊಂದ್ ಹೆಸರಲ್ಲಿ ಏನ್ ಕರೀತಾರ ಇದಕ್ಕ? ಏನಂತ ಕರೀತಾರ? ಟೈಗಾ. Are you understanding? ಇಲ್ಲಿ ಮಟ್ಟ ಕ್ಲಿಯರ್. ಒಂದ್ ವೇಳೆ ಪರ್ವತದ ಎತ್ತರ ಮತ್ತಷ್ಟು ಜಾಸ್ತಿ ಆಗ್ಲಿ ಅಂತ ಅನ್ಕೊಡ್ರಿ, ಪರ್ವತದ ಎತ್ತರ ಬಹಳ ಜಾಸ್ತಿ ಆಗ್ತಿದ್ರೆ ಬಹಳ ಜಾಸ್ತಿ ಆಗ್ತಿದ್ರೆ ಸ್ನೋಫಾಲ್ ಜಾಸ್ತಿ ಇರ್ತದ. ಒಂದ್ ವೇಳೆ ಇಲ್ಲಿಗೆ ಪರ್ವತದ ಎತ್ತರ ಇಲ್ಲಿಗೆ ಇತ್ತು ಅಂದ್ರೆ ಡೆಫಿನೆಟ್ಲಿ ಅತ್ಯಂತ ಉನ್ನತ ಭಾಗದಲ್ಲಿ ಕೆಲವೊಂದು ಗ್ರಾಸ್ ಲ್ಯಾಂಡ್ ಬೆಳೆದ್ ಬಿಟ್ಟಿರ್ತಾವ, ಗ್ರಾಸಸ್ ಬೆಳೆದ್ ಬಿಟ್ಟಿರ್ತಾವ. ಒಂದ್ ವೇಳೆ ಪರ್ವತದ ಎತ್ತರ ಐದು ಕಿಲೋಮೀಟರ್, ಆರ್ ಕಿಲೋಮೀಟರ್, ಏಳು ಕಿಲೋಮೀಟರ್ ಹೊಂಟದಂದ್ರೆ ಡೆಫಿನೆಟ್ಲಿ ಸರ್ ಮೇಲ್ಗಡೆ ಸರ್ ನೋಡ್ರಿ, ಬಿ ವೆರಿ ಕೇರ್ಫುಲ್, ಮೇಲ್ಗಡೆ ಈ ಪೂರ್ತಿ ಪೋರ್ಷನ್ ಒಳಗ ಈ ತರ ಸ್ನೋ ಬಂದ ಡಿಪಾಸಿಟ್ ಆಗ್ಬಿಟ್ಟಿರ್ತದ. Are you understanding? ನಾಲ್ಕ್ ಸಾವಿರ ಕಿಲೋಮೀಟರ್ ಮೇಲ್ಗಡೆ ಈ ತರ ಎತ್ತರ ಇತ್ತು ಅಂದ್ರೆ ಡೆಫಿನೆಟ್ಲಿ ಸರ್ ಈ ತರ ಸ್ನೋ ಡಿಪಾಸಿಟ್ ಆಗ್ಬಿಟ್ಟಿರ್ತದ. ಸ್ನೋ ಡಿಪಾಸಿಟ್ ಆಗಿ ಅಲ್ಲಿ ಯಾವ್ದಾರ ಒಂದು ಎಕೋಸಿಸ್ಟಮ್ ಕ್ರಿಯೇಟ್ ಆಗಿರ್ತದ ಅಂದ್ರೆ, ಅಥವಾ ಯಾವ್ದಾರ ಪರಿಸರ ವ್ಯವಸ್ಥೆ ಕ್ರಿಯೇಟ್ ಆಗಿರ್ತದ ಅಂದ್ರೆ ಯಾವ್ದಾಗಿರ್ತದ? ಯಾವ್ದು? ಟಂಟ್ರಾ ಸರ್, ಟಂಟ್ರಾ. ಯಾವ್ದು? ಟಂಟ್ರಾ. ಆದ್ದರಿಂದ ಟಂಟ್ರಾ ಅಂತ ಬರ್ಲಿದ್ದೀನಿ. ಬಟ್ ನಾ ಈ ಟಂಟ್ರಾ ನಾವು ಇನ್ನೊಂದ್ ಹೆಸರನ್ನ ಕೊಟ್ಟಿವಿ ನಂಗೆ ಅನ್ಸಿ ಮಟ್ಟಿಗೆ. ಯಾವ ಟಂಟ್ರಾ ಹೇಳ್ರಿ? ಟಂಟ್ರಾ ಯಾವ್ದು? ಯಾವ ಟಂಟ್ರಾ ಇದು ಸರ್? ಟಂಟ್ರಾ ತ್ರೀ ಟೈಪ್ಸ್ ಇದ್ದು ನಾ ಮುಂಚೆ ಹೇಳೇನೆ, ಓಕೆನಾ? ಯಾವಾಗ ಹೇಳೇನಂದ್ರೆ ಓಷನೋಗ್ರಫಿ ಇದ್ದಾಗ ಹೇಳೇನೆ. Are you understanding? ಆ ಮರುಭೂಮಿಯ ರಚನೆಗಳು, ಅರಣ್ಯಗಳ ರಚನೆಗಳು, ಟೈಗಾದ ರಚನೆ, ಆಮೇಲೆ ಟಂಟ್ರಾದ ರಚನೆ ಅಂತ ಹೇಳಿದ್ದೆ ನಾನು. ಅಂಡರ್ಸ್ಟ್ಯಾಂಡಿಂಗ್? ಟಂಟ್ರಾ ಟಂಡ್ರಾ ತ್ರೀ ಟೈಪ್ಸ್ ಹೇಳ್ರಿ ಲಘು ಲಘು. ಇದು ಲದ್ದಾಖ್ ಮರುಭೂಮಿ ಇದ್ದಾಗ ಹೇಳಿ ನಾನು. ಹಾ ಹೇಳ್ರಿ, ಕರೆಕ್ಟ್ ಐತಿ ನೀವು ಹೇಳಿಗತ್ತಿದ್ದ. ಟಂಡ್ರಾ ಒಳಗ ತ್ರೀ ಟೈಪ್ಸ್, ಒಂದು ಆರ್ಕ್ಟಿಕ್ ಟಂಡ್ರಾ, ಅಂಟಾರ್ಕ್ಟಿಕಾ ಟಂಡ್ರಾ ಕೆಳಗಡೆ, ಇನ್ನೊಂದೈತಿ ಅಲ್ಪೈನ್ ಟಂಡ್ರಾ ಅಂತ ಹೇಳಿ. ಅಲ್ಪೈನ್ ಟಂಡ್ರಾ ಕೇಳಿರ್ಲಾ? Yes no? So alpine tundra ಪರಿಸರ ವ್ಯವಸ್ಥೆಯನ್ನ ಇಲ್ಲೇ ನೋಡ್ಲಿಕ್ಕೆ ನಾವು, ಓಕೆನಾ? ಏನಂತಾರೆ ಇದಕ್ಕ? ಅಲ್ಪೈನ್ ಟಂಡ್ರಾ ಪರಿಸರ ವ್ಯವಸ್ಥೆ. Are you understanding? So ಈ ರೀತಿ ನಾವು ಒಂದು ಪರ್ವತದ ಮೇಲೆ ಈ ರೀತಿ ಮೇಲ್ಗಡೆ ಹೊಂಟೇವು ಅಂದ್ರೆ ಈ ತ್ರಿ ಈ ರೀತಿ ಬೇರೆ ಬೇರೆ ಒಂದು ಸಸ್ಯವರ್ಗದ ಒಂದು ವಿಧಗಳನ್ನ ನೋಡ್ಲಿತ್ತೇವೆ ನಾವು. ಅಂದ್ರೆ ಪರ್ವತದ ಒಂದು ಏನದು ಸಸ್ಯವರ್ಗ ಐತಲ್ಲ, ಇಷ್ಟು ಟ್ರಿಕ್ಕಿ ಐತದು. Are you understanding? Almost ಎಲ್ಲಾ ಅರಣ್ಯಗಳ ಒಂದೊಂದು ಮರಗಳನ್ನ ನೋಡ್ಬೋದು ನಾವು ಇಲ್ಲಿ ಪರ್ವತದ ಮೇಲೆ. Isn't it simple? ಅರ್ಥ ಆಗ್ತಾ ಇಲ್ಲ? ಅದ್ರ ಸಂಬಂಧ ನಾನು ನಿಮಗ ಆ, ಏನಪ್ಪಾ ಅಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಮರಗಳು ಯಾವ್ಯಾವ ಅದಾವ ಅದನ್ನ ಬರ್ಲಿಕ್ಕೆ ಟ್ರೈ ಮಾಡ್ತೇನೆ ಅಂತ, ಓಕೆನಾ? Full concentration. ಈಗ ಎಲೆ ಉದುರು ಕಾಡುಗಳಿದ್ರೆ ಡೆಫಿನೆಟ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಾಯ್ತದ. ಎಲೆ ಉದುರು ಕಾಡುಗಳಲ್ಲಿ ಯಾವ್ಯಾವ ಎಕ್ಸಾಂಪಲ್ಸ್ ಗಳನ್ನ ಬರ್ದಿದ್ವಿ, ಆ ಎಲ್ಲ ಎಕ್ಸಾಂಪಲ್ಸ್ ಗಳನ್ನು ಬರ್ಕೊಳ್ಳೋದು ನೀವು. Isn't it simple? Most important ಆಗಿ ಬಿ ವೆರಿ ಕೇರ್ಫುಲ್. ಇಲ್ಲಿ ಸಾಲ, ಟೀಕ, ಬಂಬುಗಳಂತಹ ಬಂಬುಗಳಂತಹ ಏನಪ್ಪಾ ಅಂದ್ರ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಸಸ್ಯಗಳನ್ನ ಅಥವಾ ಮರಗಳನ್ನ ಇಲ್ಲಿ ನೋಡ್ಬೋದು. Are you understanding? ಎಲೆ ಉದುರ ಸಸ್ಯವರ್ಗ ಐತಂದ್ರೆ ಈ ಈ ಒಂದು ಸಸ್ಯವರ್ಗಗಳನ್ನ ನೀವು ಇಲ್ಲಿ ತೋರಿಸಬಹುದು ಎಕ್ಸಾಕ್ಟ್ಲಿ ಬಾಟಮ್ ಅಲ್ಲಿ. Are you understanding? ಇಲ್ಲಿ ಟೆಂಪರೇಟ್ ಟೈಪ್ ಆಫ್ ಫಾರೆಸ್ಟ್ ಐತಲ್ಲ, ಸಮಶೀತೋಷ್ಣ ವಲಯದ ಸಸ್ಯವರ್ಗಗಳಲ್ಲಿ ನಾವು ಯಾವ ಮರಗಳನ್ನು ತೋರಿಸಬಹುದು ನೋಡ್ರಿ. Full concentration. ಇಲ್ಲೊಂದು ಟ್ರೀ ಸ್ಪೀಸಿ ಬರ್ತದ ಓಕ್ ಅಂತೇಳಿ, ಆಮೇಲೆ ಚೆಸ್ಟ್ನಟ್ ಅಂತ ಬರ್ತದ, ಓಕೆನಾ? ಚೆಸ್ಟ್ನಟ್. ಆಮೇಲೆ ದಿಯೋದಾರ್ ಅಂತ ಬರ್ತದ, ದಿಯೋದಾರ್. ಆಮೇಲೆ ಪೈನ್ಸ್ ಅಂತ ಬರ್ತಾವ, ಪೈನ್ಸ್ ಅಂತ ಬರ್ತಾವ. Are you understanding? Etcetera ಅಂತ ಬರೆದ್ರು ನಡೀತದ. ಬಟ್ ಈ ಒಂದು ಸ್ಪೀಸೀಸ್ ಗಳನ್ನ ನೀವು ಮೇಲೆ ಹೋಗ್ತಾ ಹೋಗ್ತಾ ಇದೇ ರೀತಿ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೋದು, ಓಕೆನಾ? ನಡೀತದಲ್ಲ? ಸರಿ, ಈಗ ನೀವು ಮೇಲ್ಗಡೆ ಬರ್ರಿ, ಸೂಚಿಪರ್ಣ ಕಾಡುಗಳಿಗೆ ಬರ್ರಿ. ಇಲ್ಲೇನ್ ಕಂಡ್ ಬರ್ತಾವ ನೋಡ್ರಿ, ಇಲ್ಲೇನು ಕೂಡ ಪಾಯಿಂಟ್ಸ್ ಕಂಡ್ ಬರ್ತಾವ. ಪಾಯಿಂಟ್ಸ್ ಕಂಡ್ ಬಂದು ಫರ್ಸ್ ಅಂತ ಕಂಡ್ ಬರ್ತಾವ, ಓಕೆನಾ? ಫರ್ಸ್, ಜುನಿಪರ್ಸ್ ಅಂತ ಕಂಡ್ ಬರ್ತಾವ, ಜುನಿಪರ್ಸ್. ಆಮೇಲೆ ರೋಡೋಡೆಂಡ್ರಾನ್ಸ್ ಅಂತಾನು ಕಂಡ್ ಬರ್ತಾವ, ರೋಡೋ ಡೆಂಡ್ರಾನ್ಸ್ ಅಂತಾನು ಕಂಡ್ ಬರ್ತಾವ, ಎಕ್ಸೆಟ್ರಾ. Are you understanding? ಇಲ್ಲೇನ್ ಕಂಡ್ ಬರ್ತಾವಪ್ಪ? ಏನ್ ಕಂಡ್ ಬರ್ತಾವ? ಏನ್ರ ಕಂಡ್ ಬರ್ತಾವ ಅಂದ್ರೆ ನಂಗೆ ಅನ್ಸಿ ಮಟ್ಟಿಗೆ ಎರಡೇ ಎರಡು ಸ್ಪೀಸಿ ಅವು, ಲೈಕೆನ್ಸ್ ಮತ್ತು ಮಾಸಸ್. ಲೈಕೆನ್ಸ್ ಮತ್ತು ಮಾಸಸ್ ಅಂತ ಕೇಳಿರ್ತೀರಿ ನೀವು ನಂಗೆ ಅನ್ಸಿ ಮಟ್ಟಿಗೆ, ಇ ವಿ ಎಸ್ ಒಳಗೆ ಕೇಳಿರ್ತೀರಿ. Are you understanding? Lichen, ಈ ಲೈಕೆನಿಗೆ ಏನಂತಾರ? ಕಲ್ಲು ಹೂವ ಮತ್ತ moss. Are you understanding? Is it clear? ಅದು ಎಂತ ಎಂತ ವಾತಾವರಣ ಇದ್ರೂ ಕೂಡ ಬೆಳೆದ್ ಬಿಡ್ತದ ಅದು ಲೈಕೆನ ಮತ್ತು ಮಾಸ್. Are you understanding? ಎಷ್ಟ ಎಕ್ಸ್ಟ್ರೀಮ್ ಇರ್ಲಿ, ಬರೀ ಕಲ್ಲು ಬಂಡೆ ಇರ್ಲಿ, ಮಣ್ಣ ಇರ್ಲಿ, ಮಣ್ಣು ಇರ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅಲ್ಲಿ ಮಣ್ಣು ಇರ್ಲಿಲ್ಲ ಅಂದ್ರೆ ಅದಕ್ಕೆ ಟಂಡ್ರಾ ಅಂತ ಕರಿತೀವಲ್ಲ. Are you understanding? ಪೂರ್ತಿ ಫ್ರೋಸನ್ ಇದ್ ಬಿಟ್ಟಿರ್ತದ. Isn't it simple? ಅದಕ್ಕೆ ಟಂಡ್ರಾ ಅಂತ ಕರೆದ್ವಿ. ಮಣ್ಣು ಇರ್ಲಿಲ್ಲ ಅಂದ್ರೂ ಕೂಡ ಬೆಳೆಯುವಂತ ಸಸ್ಯವರ್ಗ ಇದು. Isn't it simple? ಲೈಕೆನ ಮತ್ತೆ ಮಾಸ್. ಅದ್ರ ಸಂಬಂಧ ಈ ಒಂದು ಪರ್ವತ ಸಸ್ಯವರ್ಗನ ನೀವು ಇದೇ ರೀತಿ ನೆನ್ಪಿಡ್ಲಿಕ್ಕೆ ಟ್ರೈ ಮಾಡ್ಬೇಕು. Are you understanding? Is it clear? Simple ಐತಿ? Yes no? Yes no? Very good. Okay.